ಪುತ್ತೂರವರು. ಒಂದು ನಿಮಿಷ ಎಲ್ಲ ತಗೊಂಡು ತಡೀರಿ, ಮುಗಿಲಿ. ಎಲ್ಲ ಕೇಳಿದೀವಿ. ಇಲ್ಲಿ ತಂದೆ ತಾಯಿಗಳ ಬಗ್ಗೆ ಯಾರೂ ಮಾತಾಡಲಿಲ್ಲ. ತಂದೆ ತಾಯಿಗಳು ದಿನನಿತ್ಯ ಅಸಹಾಯಕರ ಕಣ್ಣೀರು ಹಾಕ್ತಿರ್ತಾರಲ್ಲ, ಅದರ ಬಗ್ಗೆ ಸರಿಯಾದಂಥ ಇದನ್ನ ಏನು ಮಾಡ್ಬೇಕು ಅನ್ನೋದು ಆ ಇವ್ರಿಗೆ ಹೇಳ್ಬೇಕಲ್ಲ. ಅದನ್ನ ಎಷ್ಟೋ ಮಂದಿ ನಾವು ಹೇಳೋದಿಲ್ಲ, ಬರೀ ಎಲ್ಲ ಇದನ್ನ ಮಾಡ್ತಾರೆ, ಅದಕ್ಕೆ ಸೊಲ್ಯೂಷನ್ ಏನು, ಅದ್ರ ಬಗ್ಗೆ ಸ್ವಲ್ಪ ಲಕ್ಷ್ಯ ಕೊಡ್ಬೇಕಂತ ಮುಂದೆ ಮಾತಾಡೋರು.
ಅವಕಾಶಕ್ಕಾಗಿ ವಂದಿಸ್ತೇನೆ ಸಭಾಪತಿಯವರಿಗೆ.
ನಾ ಇರಲಿಲ್ಲ ಹೇಳುವಾಗ.
ಇವತ್ತು ವಿಸ್ತೃತವಾದ ಚರ್ಚೆಯನ್ನು ನಾವು ಮಾಡಿದ್ದೇವೆ ಮಕ್ಕಳ ಭವಿಷ್ಯದ ಬಗ್ಗೆ. ನಾನು ಮಕ್ಕಳ ಖಿನ್ನತೆಯ ಬಗ್ಗೆ ಒಂದಷ್ಟು ವಿಚಾರವನ್ನ ಮುಂದಿಡ್ತಾ ಅದಕ್ಕೆ ಯಾವ ರೀತಿ ಸೊಲ್ಯೂಷನ್ ಕೂಡ ನಾವು ಹುಡುಕ್ಬೋದು ಅನ್ನುವಂಥ ವಿಚಾರವನ್ನು ಮಾತಾಡ್ತೇನೆ. ನಮ್ಮ ಅತಿಯಾದ ಒಂದು ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಪೇರೆಂಟ್ ಮನಸ್ಸಲ್ಲಿರ್ತಕ್ಕಂಥದ್ದು ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚಿನ ರ್ಯಾಂಕ್ ತೆಗಿಬೇಕು, ಡಾಕ್ಟರ್ ಆಗಬೇಕು, ಅವರು ಇಂಜಿನಿಯರ್ ಆಗಬೇಕು ಅನ್ನುವಂಥ ವಿಚಾರಕ್ಕೋಸ್ಕರ ಅವರಿಗೆ ಒತ್ತಡವನ್ನು ಹೇರ್ತೇವೆ. ಅದರ ಜೊತೆ ಜೊತೆಗೆ ಏನು ಸಮಾಜ ಕೂಡ, ಸಮಾಜ ಏನು ತಂದೆ ತಾಯಿಯರ ಆರ್ಥಿಕ ಪರಿಸ್ಥಿತಿ ಕುಗ್ಗಿದಾಗ ಸಮಾಜದಲ್ಲಿ ಅವರು ಅವರನ್ನು ನಿಕೃಷ್ಟ ರೀತಿಯಲ್ಲಿ ನೋಡಿದಾಗ ಮಗು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತೆ. ಅದರ ಜೊತೆ ಜೊತೆಗೆ ಶಿಕ್ಷಣ ಪದ್ಧತಿಯಲ್ಲಿ ಕೆಲವು ವಿಚಾರವನ್ನು ಅನಗತ್ಯವಾಗಿ ತುರುಕಿಸಿದ ಕಾರಣಕ್ಕೋಸ್ಕರ ನಾವು ಮಕ್ಕಳ ಬಾಲ್ಯವನ್ನು ಕಸಿಸಿದ್ದೇವೆ. ಅದು ಯಾವ ರೀತಿ ಅಂದರೆ, ನಾವೆಲ್ಲರೂ ಸ್ಕೂಲಿಗೆ ಹೋಗಬೇಕಾದ್ರೆ ಸಂಜೆ ಹೊತ್ತು ನಮಗೆ ಆಟದ ಪೀರಿಯಡ್ ಇರ್ತಿತ್ತು, ಶಾಲೆಯಲ್ಲಿ ಗ್ರೌಂಡ್ ಇರ್ತಿತ್ತು. ನಾವು ಆಟವನ್ನು ಆಡ್ತಾ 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 ನಮ್ಮ ಖಿನ್ನತೆಯನ್ನು ದೂರ ಮಾಡಲಿಕ್ಕೆ ಸಾಧ್ಯತೆ ಇತ್ತು. ಒಂದು ಮಗು ಆಟ ಆಡಿದಾಗ ತನ್ನ ಮನಸ್ಸಿರ್ತಕ್ಕಂಥ ಎಲ್ಲ ದುಗುಡ ಹೊರಗೆ ಬರ್ತದೆ. ಆ ಕಾರಣಕ್ಕೋಸ್ಕರ ಅದು ಏನು ಎಲ್ಲ ಕಷ್ಟ ಹೊರಗೆ ಬರಲಿಕ್ಕೆ ಸಾಧ್ಯತೆ ಆಗ್ತದೆ. ಕ್ರೀಡೆಯನ್ನು ಆಡ್ತಾ ಆಡ್ತಾ ಮಗು ರಾಷ್ಟ್ರದ ಒಂದು ಆಸ್ತಿ ಆಗ್ಲಿಕ್ಕೆ ಸಾಧ್ಯತೆ ಉಂಟು. ಆ ಕಾರಣಕ್ಕೋಸ್ಕರ ಸಚಿವರ ಹತ್ರ ನಾನು ಪ್ರತಿ ಶಾಲೆಯಲ್ಲಿ ಎಲ್ಲಿ ಆಟದ ಮೈದಾನ ಇಲ್ಲ ಅಲ್ಲಿ ಆಟದ ಮೈದಾನವನ್ನು ಒದಗಿಸಬೇಕು. ಅದರ ಜೊತೆಗೆ ಆಟಕ್ಕೊಂದು ಬೇರೆ ರೀತಿಯ 1 ಗಂಟೆ 2 ಗಂಟೆ ಸಮಯವನ್ನು ಕೊಡಬೇಕು. ಕ್ರೀಡಾವೃತ್ತಿಯೋ ಸದಾಚಾರೋ ರಾಷ್ಟ್ರದೇವ ಕೃತಿಯುವ ಅಂತ ಒಂದು ಮಾತುಂಟು. ಕ್ರೀಡೆಯನ್ನು ಆಡ್ತಾ ಆಡ್ತಾ ಸದಾಚಾರ ಮೈಗೂಡಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಅದರ ಜೊತೆಗೆ ರಾಷ್ಟ್ರದ ಕೆಲಸವನ್ನು ಮಾಡಲಿಕ್ಕೆ ಆ ಹುಡುಗ ತಯಾರಾಗ್ತಾನೆ. ಉದಾಹರಣೆಗೆ ಇವತ್ತು ವಿಜಯ ಕರ್ನಾಟಕ ಪೇಪರಲ್ಲಿ ಬಂದಿದೆ ಟೈಗರ್ ಪೇರೆಂಟಿಂಗ್ ಅಂತ. ಅಂದ್ರೆ ಏನು, ಪೋಷಕರು ಅವರ ಮಕ್ಕಳ ಮಾನಸಿಕ ಒತ್ತಡಕ್ಕೆ ಕಾರಣರಾಗಿದ್ದಾರೆ. ಇಲ್ಲೊಂದು ಪ್ರಾರಂಭದಲ್ಲಿ ಅವರು ಸೌಮ್ಯ ದಯಾನಂದ್ ಅವರು ಹೇಳಿದ್ದಾರೆ, ಅಪ್ಪ ಸಾಫ್ಟ್ವೇರ್ ಇಂಜಿನಿಯರ್, ಅಮ್ಮ ಟೀಚರ್, ಇಬ್ಬರು ಸೇರಿ ಮಗನನ್ನ ಡಾಕ್ಟರ್ ಮಾಡುವಂತಹ ಹಠ. ಅವರ ಆಹಾರ ಪದ್ಧತಿ, ಓದು, ಗೆಳೆಯರೆಲ್ಲದರ ಮೇಲೆ ನಿಗಾ ಇಟ್ಟಿದ್ರು. ನೀಟ್ ಪರೀಕ್ಷೆಯಲ್ಲಿ ಅವನಿಗೆ ಸೀಟ್ ಸಿಗಲಿಲ್ಲ.
ಲಾಂಗ್ ಟರ್ಮ್ ಸೇರಿಸಿ ಅಲ್ಲಿ ಆ ಬಾರಿಯೂ ಸಿಗಲಿಲ್ಲ. ಪೋಷಕರು ಅವನ ದುಸ್ಥಿತಿಯನ್ನು ಅರಿಲಿಲ್ಲ. ಅವನು ಒಳಗೊಳಗೆ ಕುಗ್ಗಿ ಹೋಗ್ತಿದ್ದ, ಕಿರುಚುತ್ತಿದ್ದ, ವಸ್ತುಗಳನ್ನು ಒಡೆದು ಹಾಕ್ತಿದ್ದ, ಬಟ್ಟೆ ಹರಿಯುತ್ತಿದ್ದ. ಪೋಷಕರು ಈ ವರ್ತನೆ ನಿರ್ಲಕ್ಷಿಸಿದರು. ಡಾಕ್ಟರ್ ಆಗ್ಬೇಕಿದ್ದ ಅವ ಮಾನಸಿಕ ಅಸ್ವಸ್ಥನಾದ. ಈ ರೀತಿಯಾಗಿ ನಾವು ಪೋಷಕರ ದುರಾಸೆಯ ಕಾರಣಕ್ಕೋಸ್ಕರ ಮಗುವನ್ನ ಏನು ಬೇರೆ ಮಕ್ಕಳ ಹತ್ರ ನಾವು ಕಂಪೇರ್ ಮಾಡ್ತೇವೆ. ಸಭಾಪತಿಯವರೇ, ಪಕ್ಕದ ಮನೆಯ ಹುಡುಗನ ಇಷ್ಟು ಮಾರ್ಕ್ ಬಂತು, ನಮ್ಮ ಸಂಬಂಧಿಕರ ಹುಡುಗ ಇಷ್ಟು ರ್ಯಾಂಕ್ ತೆಗ್ದ, ಆ ಕಾರಣಕ್ಕೋಸ್ಕರ 70% ಏನು ನಿಮಾನ್ಸ್ನವರೊಂದು ಇದು ಕೊಟ್ಟಿದ್ದಾರೆ, ಕಳೆದ ಬಾರಿ ಕೊಟ್ಟಿದ್ದಾರೆ. ಸುಮಾರು 70% ವಿದ್ಯಾರ್ಥಿಗಳಿಗೆ ತಂದೆ ತಾಯಿಯರ ಈ ಒತ್ತಡದ ಕಾರಣಕ್ಕೋಸ್ಕರ ಅವರು ಖಿನ್ನತೆಗೊಳಗಾಗಿದ್ದಾರೆ, ಎಕ್ಸಾಮ್ನ ಭಯದಲ್ಲಿ ಮುಳುಗಿದ್ದಾರೆ. ಅಷ್ಟೇ ಅಲ್ಲ, ಏನು NCRB ರಾಷ್ಟ್ರೀಯ ಅಪರಾಧ ರಿಪೋರ್ಟ್ನಲ್ಲಿ 2019ರಲ್ಲಿ ಸುಮಾರು ಕರ್ನಾಟಕದಲ್ಲಿ 120 ಜನ ವಿದ್ಯಾರ್ಥಿಗಳು ಸುಸೈಡ್ ಮಾಡಿದ್ದಾರೆ ಈ ಎಕ್ಸಾಮ್ನ ಒತ್ತಡಕ್ಕೋಸ್ಕರ. ಈ ಎಲ್ಲ ಕಾರಣಕ್ಕೆ ತಂದೆ ತಾಯಿಯರು ತಮ್ಮ ಮಕ್ಕಳನ್ನ ಒತ್ತಡ ಹೇರದೆ ಈ ರೀತಿ ಡಾಕ್ಟರ್ ಮತ್ತೆ ಇಂಜಿನಿಯರ್ ಅದಕ್ಕೆ ಹೋದರೆ ಏನಾಗ್ತಾರೆ ಅಂದ್ರೆ ಅದರ ನಂತರ ಅದು ಆಗದಿದ್ರೆ ಮಕ್ಕಳಿಗೆ ಒಂದು ಕಟ್ಟಿ ಹಾಕಿದಾಗ ಆಗುತ್ತೆ. ತಮ್ಮ ಜೀವನವನ್ನು ನಡೆಸಲಿಕ್ಕೆ ಯಾವುದೇ ರೀತಿಯ ಶಕ್ತಿ ಸಿಗುವುದಿಲ್ಲ ಅವರಿಗೆ, ಅಷ್ಟಕ್ಕೆ ಸೀಮಿತವಾಗಿರ್ತಾರೆ. ನಾವು ಹಿಂದಿನ ಎರಡನೇ ಮಹಾಯುದ್ಧವನ್ನು ಯೋಚನೆ ಮಾಡಿದರೆ ಜಪಾನ್ ಹಿರೋಶಿಮಾ ಮತ್ತು ನಾಗಸಾಕಿ ನಮಗೆ ವಿಚಾರ ಗೊತ್ತು ನಮಗೆ. ಆದರೆ 20 ವರ್ಷದಲ್ಲಿ ಇನ್ನೊಮ್ಮೆ ಫಿನಿಕ್ಸ್ ಪಕ್ಷಿಯಂತೆ ಎದ್ದು ಬಂತು. ಡಾಕ್ಟರ್ SL ಭೈರಪ್ಪನವರಲ್ಲಿ ಭೇಟಿ ಕೊಡ್ತಾರೆ ಜಪಾನಿಗೆ. ಅಲ್ಲಿರ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತರದ್ದು ಮಾತಾಡ್ತಾ ಅವ್ರಿಗೆ ಗೊತ್ತಾಗುತ್ತೆ, ಇಷ್ಟು 20 ವರ್ಷದಲ್ಲಿ ಏನು ಸಂಪೂರ್ಣ ನುಚ್ಚು ನೂರಾಗಿದ್ದ ಜಪಾನ್ ಆ ಹಿರೋಶಿಮಾ ನಾಗಸಾಕಿ ಇನ್ನೊಮ್ಮೆ ಎದ್ದೇಳಲಿಕ್ಕೆ ಕಾರಣ ಏನಂದ್ರೆ ಅಲ್ಲಿರ್ತಕ್ಕಂಥ ಪಠ್ಯದಲ್ಲಿ ರಾಷ್ಟ್ರಭಕ್ತಿಯನ್ನ ಕೊಟ್ಟಿದ್ರಂತೆ, ರಾಷ್ಟ್ರದ ಬಗ್ಗೆ ಯೋಚನೆ ಮಾಡೋದು ಮಕ್ಕಳು. ಆ ಕಾರಣಕ್ಕೋಸ್ಕರ ಇನ್ನೊಂದ್ಸಲ ಎದ್ದು ನಿಲ್ಲಲಿಕ್ಕೆ ಸಾಧ್ಯ ಆಯಿತು. ಅವರು ಅವರ ಲೇಖನದಲ್ಲಿ ಬರೀತಾರೆ, SL ಭೈರಪ್ಪನವರು, ಡಾಕ್ಟರ್ SL ಭೈರಪ್ಪನವರು ಬರೀತಾರೆ. ಇನ್ನೊಂದು ಕಡೆ ನಾವು ಪಠ್ಯದಲ್ಲಿ ಏನು ನಿನ್ನೆ ಸನ್ಮಾನ್ಯ ಅಕ್ಕ ಭಾರತ್ ಶೆಟ್ಟರ್ ಹೇಳಿದರು, ನೀತಿ ಬೋಧನೆಯನ್ನ ಮೋರಲ್ ಸ್ಟಡೀಸ್ ಮಾಡ್ಬೇಕಂತಂದ್ರು. ನಮ್ಮ ಪಠ್ಯದಲ್ಲಿ ಅದನ್ನು ಹಾಕ್ಲೇಬೇಕು, ಖಂಡಿತವಾಗಿ ಹಾಕ್ಲೇಬೇಕು. ನಾನನ್ನೋದು ಶ್ರೀರಾಮಚಂದ್ರ ಏನೋ ಇನ್ನೇನೋ ಪಟ್ಟಾಭಿಷೇಕ ಆಗ್ಬೇಕು ಅವನಿಗೆ, ಆ ಸಂದರ್ಭದಲ್ಲಿ ಕಾಡಿಗೆ ಹೋಗ್ಬೇಕಂತ ಆಯ್ತು. ಏನ್ ನಿರ್ಲಿಪ್ತ ಭಾವ. ಶ್ರೀರಾಮಚಂದ್ರ ಏನ್ ಮಾಡಿದ್ರು ಅಂದ್ರೆ, ಏನು ಪಟ್ಟಾಭಿಷೇಕಕ್ಕೆ ಬರುವಾಗ ಯಾವ ರೀತಿ ಇದ್ರೆ ಅದೇ ರೀತಿ ಕಾಡಿಗೆ ಹೋದ್ರಂತೆ. ಅಂದ್ರೆ ಈ ನಿರ್ಲಿಪ್ತ ಭಾವ ಇದ್ದಾಗ ಮಕ್ಕಳಲ್ಲಿ ಅದನ್ನ ಆ ನೀತಿ ಪಾಠವನ್ನು ಕೊಟ್ಟಾಗ ನಾವು ಕೂಡ ನಮಗೆ ಕಷ್ಟ ಬಂದಾಗ ಯಾವ ರೀತಿ ನಾವು ಬದುಕ್ಬೋದು ಅನ್ನೋದು ತೋರಿಸಿಕೊಡ್ಲಿಕ್ಕೆ ಸಾಧ್ಯತೆ ಉಂಟು. ಅಷ್ಟೇ ಅಲ್ಲ, ಇನ್ನೊಂದು ಕಡೆ ದುರಾಸೆ ಬಗ್ಗೆ ಹೇಳಿದ್ರು. ನಾನು ಅನ್ನೋದು ಏನು, ರಾವಣನನ್ನ ಸಂಹಾರ ಮಾಡಿದ ನಂತರ ಲಕ್ಷ್ಮಿ ಹೇಳಿದ್ರಂತೆ, ಲಂಕೆ ಸ್ವರ್ಣಮಯವಾಗಿ ಉಂಟು, ನಾವು ಇಲ್ಲೇ ಇರುವ, ಅಯೋಧ್ಯೆ ಹೋಗುದು ಬೇಡ ಅಂತ. ಅದಕ್ಕೆ ಶ್ರೀರಾಮಚಂದ್ರ ಅಂದ್ರಂತೆ, ಅಪಿ ಸ್ವರ್ಣಮಯಿ ಲಂಕಾ ನಮೇ ಲಕ್ಷ್ಮಣ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾತಪಿ ಗರೀಯಸೆ ಅಂತ. ಇಲ್ಲಿ ಈ ಲಂಕೆ ಸ್ವರ್ಣಮಯ ಆದ್ರೂ ಕೂಡ ನಾವು ಇಲ್ಲಿ ಇರ್ಲಿಕ್ಕಿಲ್ಲ, ನಮ್ಮ ಜನನಿ ಜನ್ಮಭೂಮಿಶ್ಚ, ನಮ್ಮ ಜನ್ಮಭೂಮಿ ನಮಗೆ ಶಾಶ್ವತ ಅದೇ ಇದಂತ. ಆ ರೀತಿಯ ಶಿಕ್ಷಣ ಸಿಗ್ಬೇಕು ಅವರಿಗೆ. ಇನ್ನೊಂದು ಕಡೆ ಮಹಾಭಾರತದಲ್ಲಿ ಏನು ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದರೆ ಉದ್ಧವನಿಗೆ ಉದ್ಧವ ಗೀತೆಯನ್ನು ಬೋಧಿಸ್ತಾರೆ ಅವರ ಕೊನೆಯ ಕಾಲದಲ್ಲಿ, ಅವರ ಅವತಾರ ಮುಗಿಯುವ ಸಂದರ್ಭದಲ್ಲಿ. ಅದರಲ್ಲಿ ಇರ್ತಕ್ಕಂಥ ಆ ಸಂದರ್ಭದಲ್ಲಿ ಯದುರಾಜ ತನ್ನ ಕುದುರೆಯನ್ನು ಏರ್ಕೊಂಡು ರಥವನ್ನು ಏರ್ಕೊಂಡು ಹೋದಾಗ ಅಲ್ಲಿ ಒಬ್ಬ ಅವಧೂತ ಇದ್ರಂತೆ, ನಗ್ನಗ್ತಾ ನಗ್ನಗ್ತಾ ಇದ್ರಂತೆ. ಅದಕ್ಕೆ ಯದುರಾಜರಿಗೆ ತುಂಬ ಆಶ್ಚರ್ಯ ಆಗ್ತದೆ, ನಂಗೆ ಎಲ್ಲ ಉಂಟು ಸಾಮ್ರಾಜ್ಯ, ಇವನಷ್ಟು ಖುಷಿ ನಂಗೆ ಇಲ್ವಲ್ಲ ಅಂತ. ಇಲ್ಲಿ ರಥ ನಿಲ್ದು ಹೋಗ್ತಾರೆ, ಕೇಳ್ತಾರೆ, ಅವಧೂತರ ಕೇಳ್ತಾರಂತೆ ಏನು ಕತೆ ಅಂತ. ಅದಕ್ಕೆ ಅವ್ರು ಅಂದ್ರಂತೆ, ನಿನ್ನ ಖುಷಿಗೆ ಏನು ಕಾರಣ ಅಂತ ಕೇಳಿದಾಗ ಅಂತಾರಂತೆ, ನನಗೆ ಪ್ರಕೃತಿಯಲ್ಲಿ ಸುಮಾರು 24 ಜನ ಗುರುಗಳು ಸಿಕ್ಕಿದ್ದಾರೆ, ಆ ಕಾರಣಕ್ಕೋಸ್ಕರ ನಾನು ಖುಷಿ ಖುಷಿಯಾಗಿದ್ದೇನೆ ಅಂತ. ಅದರಲ್ಲಿ 2-3 ಘಟನೆ ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಭೂಮಿ, ಈ ಭೂಮಿ ತಾಯಿಯ ಗರ್ಭಕ್ಕೆ ಕೈ ಹಾಕಿ ನಾವು ಚಿನ್ನ, ವಜ್ರ, ವೈಡೂರ್ಯ ಎಲ್ಲವನ್ನ ತೆಗಿತೀವಿ. ಈ ಜಾಗ ನಂದು, ಆ ಜಾಗ ನಂದು ಇದು ಮಾಡ್ತೀವಿ. ಆದರೆ ಭೂಮಿ ತಾಯಿ ಯಾವತ್ತೂ ಕೂಡ ಬೇಸರ ಮಾಡುವುದಿಲ್ಲಂತೆ. ಅದಕ್ಕೋಸ್ಕರ ನಾವು ಕೂಡ ಆ ಭೂಮಿ ತಾಯಿಯ ಥರ ಬದುಕಿದಾಗ, ಇನ್ನೊಬ್ಬರಿಗೋಸ್ಕರ ಬದುಕಿದಾಗ ನಮ್ಮ ಜೀವನ ಸುಖಕರ ಆಗತ್ತೆ. ಆಕಾಶದಲ್ಲಿ ಸಿಡಿಲು, ಗುಡುಗು, ಮಳೆ ಎಲ್ಲ ಆಗತ್ತೆ. ಆದರೆ ಆಕಾಶ ನಿರ್ಲಿಪ್ತ ಭಾವ, ಯಾವುದೇ ಇದಾಗುವುದಿಲ್ಲ. ಅದು ನಮ್ಮ ಮಕ್ಕಳು ಏನಂದ್ರೆ, ಸಣ್ಣ ಮುಖದಲ್ಲಿ ಸಣ್ಣ ಮೊಡವೆ ಬಂದರೆ, ನಾವು SSLC fail ಆದರೆ, ಮಾರ್ಕ್ ಕಡಿಮೆ ಅಂದರೆ ಮಾರನೇ ದಿವಸ ನಾವು ಒಂದು ಕಡೆ ನೋಡ್ತೇವೆ, ನಮ್ಮ ಜಿಲ್ಲೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ರಾಜ್ಯದಲ್ಲಿ ಪ್ರಥಮ ಬಂದಿದೆ. ಮಾರನೇ ದಿವಸ ಇನ್ನೊಂದು ದುರದೃಷ್ಟಕರ ನ್ಯೂಸ್ ಕೂಡ ಬರ್ತದೆ, ಏನಂದ್ರೆ ಸೂಸೈಡ್ ಮಾಡಿದ್ರು ಮಕ್ಕಳನ್ನು ಮಾರ್ಕ್ ಕಡಿಮೆ ಬಂದ ಕಾರಣಕ್ಕೋಸ್ಕರ. ಈ ರೀತಿಯ ನೀತಿ ಪಾಠವನ್ನು ಕೊಟ್ಟಾಗ ನಾವು ಕೂಡ ನಿರ್ಲಿಪ್ತ ಭಾವದಲ್ಲಿ ಬದುಕಿದಾಗ ಆ ರೀತಿ ಆಗ್ಲಿಕ್ಕೆ ಸಾಧ್ಯತೆ ಉಂಟು. ಇನ್ನೊಂದು ನೀರು, ನೀರು ಸ್ಫಟಿಕ ಥರ ಶುಭ್ರ. ನಾವು ಕೂಡ, ನಾವು ರಾಜಕಾರಣ ನಾವೆಲ್ಲರೂ ಸೇರಿ, ನಾನು ಎಲ್ಲರಲ್ಲಿ ನಾನು ಚಿಕ್ಕವನಿದ್ದೀನಿ ಈ ಚಿಂತಕರ ಚಾವಡಿಯಲ್ಲಿ, ನಾನು ಅನ್ನೋದು ಆ ಸ್ಫಟಿಕ ಥರ ಶುಭ್ರವಾಗಿದ್ದಾಗ ನಾವು ಇಲ್ಲಿ ಹೇಗಿರ್ತೀವೋ, ನಾವು ಒಬ್ಬೊಬ್ಬರಿದ್ದಾಗ ಅದೇ ಥರ ಬದುಕಿದಾಗ ಆ ಜೀವನ ಸುದೃಢ ಆಗತ್ತೆ, ರಾಷ್ಟ್ರಕ್ಕೋಸ್ಕರ ಬದುಕಿಗೆ ಸಾಧ್ಯತೆ ಉಂಟು. ಈ ಕಾರಣಕ್ಕೋಸ್ಕರ ಇನ್ನೊಂದಿರುವಂಥದ್ದು ಬೆಂಕಿ. ಬೆಂಕಿ ಎಲ್ಲವನ್ನ ಸ್ವೀಕಾರ ಮಾಡ್ತದೆ. ನಮ್ಮ ಜೀವನ ಕೂಡ ಹಾಗೆ ಇರಬೇಕು.
ಇಲ್ಲಿ ಕೊಡು.
ಕೆಟ್ಟವರು ಒಳ್ಳೆಯವರು ಒಂದಾಗ ಎಲ್ಲರನ್ನು ಒಂದೇ ಥರ ಸ್ವೀಕಾರ ಮಾಡಬೇಕು. ಗಾಳಿ ಕೂಡ ಅದೇ ಥರ, ಅದು ಸುಗಂಧ ಯಾವುದೇ ರೀತಿ ಹೂದೋಟದಲ್ಲಿ ಹೋಗ್ತದೆ, ಅದೇ ರೀತಿ ದುರ್ಗಂಧ ಕೊಚ್ಚಲ್ಲಿ ಕೂಡ ಹಾರಿ ಹೋಗ್ತದೆ, ಹಾದು ಹೋಗ್ತದೆ. ಆದರೆ ತನ್ನತನವನ್ನು ಬಿಡುವುದಿಲ್ಲ. ಅದೇ ರೀತಿ ಮಕ್ಕಳಿಗೆ ಈ ರೀತಿಯ ನೀತಿ ಪಾಠವನ್ನು ಕೊಟ್ಟಾಗ ಅವರು ಕೂಡ ರಾಷ್ಟ್ರಕ್ಕೋಸ್ಕರ, ದೇಶಕ್ಕೋಸ್ಕರ ಬದುಕಲಿಕ್ಕೆ ಸಾಧ್ಯತೆ ಉಂಟು. ಅಷ್ಟೇ ಅಲ್ಲ, ಇನ್ನೊಂದಷ್ಟು ಕವಿತೆಯನ್ನು ನಾನು ಹೇಳಲಿಕ್ಕೆ, ಒಂದು ಕವಿತೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈ ಸಲ ಅಟಲ್ ಬಿಹಾರಿ ವಾಜಪೇಯಿ ಅವರು ಎಲ್ಲ ಅಜಾತಶತ್ರು ಅವರು, ಎಲ್ಲರಿಗೂ ಬೇಕಾದವರು, ಅವರ 100ನೇ ವರ್ಷ ಜನ್ಮ ಶತಾಬ್ದಿ. ನಾನು ಅನ್ನೋದು, ಅವರು ಒಂದು ಮಾತನ್ನಂತಾರೆ, ಒಂದು ಕವಿತೆನಂತಾರೆ. ये वंदन की भूमि है, अभिनंदन की भूमि है, ये अर्पण की भूमि है, ये तर्पण की भूमि है, बिंदु बिंदु में सिंधु है, कंकर कंकर में शंकर है, जिएंगे तो इसके लिए, मरेंगे तो इसके लिए. ಈ ರೀತಿಯ ಕವಿತೆಯನ್ನು ನಾವು ಪುಸ್ತಕದಲ್ಲಿ ಜೋಡಿಸುವ, ಬದುಕಿದರು ಭಾರತಕ್ಕೋಸ್ಕರ, ಸತ್ರು ಭಾರತಕ್ಕೋಸ್ಕರ ಅಂತ. ಆ ಕಾರಣಕ್ಕೆ ನಾವೆಲ್ಲರೂ ಇನ್ನೊಂದಷ್ಟು ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ರೀತಿ ಅಂದ್ರೆ, ಈಗ ಅಂದ್ರು ಸಮಾನತೆ ಬೇಕಾ, ಸಮಾನತೆ ಯಾವ ರೀತಿ ಅಂದ್ರೆ ಆಟ ಆಡಿದಾಗ ಸಿಗ್ತದೆ ಗುರುಗಳೇ. ಯಾವ ರೀತಿ ಆಟ ಆಡಿ ಸಿಗ್ತದೆ ಅಂದ್ರೆ, ಅಲ್ಲಿ ನಾವು ಆಟದಲ್ಲಿ ಯಾವುದೇ ರೀತಿಯ ಜಾತಿ, ಮತ, ಭೇದ ಯಾವುದನ್ನು ನೋಡುವುದಿಲ್ಲ. ಸಂಘದಲ್ಲಿ ಒಂದು ಆಟ ಉಂಟು, ಹಾರಣ್ಣ ತೂರಣ್ಣ ಅಂತ 10 ಜನ ಆ ಕಡೆ ಈ ಕಡೆ ನಿಂತಿರ್ತಾರೆ. ಒಬ್ಬನ ಹೆಗಲ ಮೇಲೆ ಹಾರಬೇಕು, ಇನ್ನೊಬ್ಬನ ಕಾಲ್ನಡಿ ಓಡಬೇಕು. ಆಗ ಸಮಾನತೆ ಬರ್ತದೆ, ಆಟದಿಂದ ಸಮಾನತೆ ಬರ್ತದೆ. ಕಬಡ್ಡಿ ಆಟದಲ್ಲಿ ಎದುರುಗಡೆ 7 ಜನ ಇದ್ರೆ ಈ ಕಡೆ ಒಬ್ಬ ಇದ್ರು ಕೂಡ ಅಲ್ಲಿ ಹೋಗಿ ಅಷ್ಟು ಜನ ಔಟ್ ಮಾಡಿ ಬಂದಾಗ ಅವನ ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ಆಗ ಆ ಮಗು ಜಾಸ್ತಿಯಾಗಿ ಬದುಕಲಿ, ಅಂದರೆ ಜೀವನದಲ್ಲಿ ಒಂದು ಉತ್ತಮ ಪ್ರಜೆಯಾಗಿ ಬದುಕಲಿಕ್ಕೆ ಸಾಧ್ಯತೆ ಉಂಟು. ಯಾವ ರೀತಿ ಪರಮ ವೈಭವನ್ನೇ ತುಮೆ ತತ್ಸ್ವರಾಷ್ಟ್ರ, ನಾವು ತಾಯಿ ಭಾರತಿಯನ್ನು ಇನ್ನೊಮ್ಮೆ ಪರಮ ವೈಭವ ಸ್ಥಿತಿ ಕೊಂಡೋಗ್ಲಿಕ್ಕೆ ಕಾರಣ ನಾವೆಲ್ಲರೂ ರಾಷ್ಟ್ರಕ್ಕೋಸ್ಕರ ಬದುಕಿದಾಗ ಆಗ್ಲಿಕ್ಕೆ ಸಾಧ್ಯತೆ ಉಂಟು. ಎಲ್ಲ ಕಾರಣವನ್ನು ಮುಂದಿಟ್ಕೊಂಡು ಮಕ್ಕಳ ಖಿನ್ನತೆಗೆ ನಾವು ಕೂಡ ಶ್ರಮ ವಹಿಸಬೇಕು. ಆ ಮುಖಾಂತರ ನಾನು ಈಗಾಗಲೇ ಹೇಳಿದ ಹಾಗೆ ಆಟವನ್ನು ಮತ್ತೆ ನೀತಿ ಪಾಠವನ್ನು ಶಾಲೆಯ ಪುಸ್ತಕದಲ್ಲಿ ತರುವ ಮುಖಾಂತರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಏನು ಈ ಮಕ್ಕಳು ಖಿನ್ನತೆಗೆ ಸುಸೈಡ್ ಮಾಡಲಿಕ್ಕೆ ಹೋಗ್ತಾರೆ, ಅದು ಕಡಿಮೆ ಆಗಬೇಕು. ನಾವೆಲ್ಲರೂ ಅದಕ್ಕೆ ಶ್ರಮ ವಹಿಸೋಣ. ಎಲ್ಲರಿಗೆ ಆ ಭಗವಂತ ಶಕ್ತಿ ಕೊಡಲಿ. ನಿಮಗೂ ನೀವು ಇನ್ನಷ್ಟು ಮುತುವರ್ಜಿ ವಹಿಸಿ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಸಚಿವರ ಹತ್ರ ಮತ್ತೆ ಸರ್ ಹತ್ರ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಂ ನಾಗರಾಜ್.